ಯವ್ವ ಯವ್ವ, ಮಾವ ಬಂದು ಹೊರ ಕುಂತ ನೋಡು, ಮಾತಾಸ. ತಡಿ. ಬೀಗ್ರ, ಆರಾಮದಿರಿ? ಅಲ್ಲ ಪಾಪ, ನಿಮ್ಗೆ ಹಿಂಗಾಗಿದ್ ಕೇಳಿ ನಮಗ್ ಭಾಳ ಬೇಸರ ಆತ್ರಿ. ಅದಕ್ಕೆ ಬಿಟ್ಟು ಬಿಟ್ಟು ಎಲ್ಲ ಕೆಲಸ ಬಿಟ್ಟು ಮಾತಾಡ್ಸ್ಕೊಂಡು ಹೋದ್ರ ಅಂತಂದ್ ಬಂದಿ ನೋಡ್ರಿ. ಈಗ ಹೆಂಗದಿರಿ, ಆರಾಮದಿರಿ?
ಆರಾಮದೀನ್ರಿ ಅಕ್ಕರ. ಈಗ ಒಂದ್ ಸ್ವಲ್ಪ ಎಲ್ಲ ಆರಾಮಾಗೈತ್ರಿ. ಈಗ ಒಂಚೂರು ಅಡ್ಡಾಡಕತ್ತೇನ್ರಿ, ಊಟ ಮಾಡತ್ತೀನಿ. ಅದು ಕೈ ಒಂದ ಇನ್ನೊಂದ್ ಚೂರು ಸ್ವಲ್ಪ ಶಕ್ತಿ ಕಮ್ಮಿ ಐತ್ರೆ, ಇನ್ನೊಂದ್ ಸ್ವಲ್ಪ ದಿವಸ ಆದ್ಮೇಲೆ ಬರತ್ರಿ. ಈಗ ಎಷ್ಟೋ ಹೋತ್ಮರಿ, ಪೂರ್ತಿ ಕೈ ಮ್ಯಾಲೆ ಇತ್ತು, ಒಟ್ಟ ಕೆಳಗಿಳ್ಸಕ ಬಂದಿದ್ದಿಲ್ಲ. ಈಗ ಕೆಳಗಿಳಿಸ್ತೀನಿ, ಎಲ್ಲ ಮಾಡ್ತೀನಿ. ಸ್ವಲ್ಪ ಶಕ್ತಿ ಇನ್ನೊಂದ್ ಚೂರು ಬರ್ಬೇಕಾಗಿತ್ತು ಅಷ್ಟೇ ರೀ. ಅದೇನ ಎಣ್ಣೆ ಕೊಟ್ಟಾರ ಡಾಕ್ಟರ್, ಹಚ್ಚಿ ಹಚ್ಚಿ ಮಸಾಜ್ ಮಾಡ್ತಾಳ ನಮ್ ಲಕ್ಷ್ಮಿ. ಈಗ ಆರಾಮ ಆಕತ್ತೀನ್ರಿ.
ಹೌದ್ರಿ, ಭಾಳ ಚಲೋ ಆತ್ ಬಿಡ್ರಿ. ಲಕ್ಷ್ಮಕ್ಕರ ನಿಮ್ಮನ್ನ ಭಾಳ ಚಂದ ಜೋಪಾನ ಮಾಡ್ಯಾರ ಬಿಡ್ರಿ. ಇಷ್ಟ್ ಜಲ್ದಿ ಯಾವಾಗ ಆರಾಮ ಆಗ್ಬೇಕಿಲ್ಲ ಅಂದ್ರ ನೀವು.
ಏ ಹೌದ್ರಿ, ಆಕಿ ನನಗೆ ಹಂಗಾಗಿದ್ದು ಕೇಳಿ ಏ ಬ್ಯಾ ಬಿಡ್ರಿ. ಆ ನಮ್ನೆ ತ್ರಾಸ ಆಗಿತ್ರಿ ಆಕಿಗೆ, ಆ ನಮ್ನೆ ತ್ರಾಸ ಪಟ್ಕೊಂಡಿದ್ಲು. ನನಗೆ ಆಕಿ ನೋಡಿ ಒಂಥರ ಆಗ್ಬಿಡ್ತು. ಇವ ನನ್ನ ಹೆಂಡ್ತಿ ಇಷ್ಟು ಪ್ರೀತಿ ಮಾಡ್ತಾಳ, ನಾನು ಆಕಿಗೆ ಅಷ್ಟು ಸರಿ ಗಂಡಲ್ಲ ನಾ ಅನಿಸ್ಬಿಡ್ತು ಒಂದ್ ಸೆಕೆಂಡ್ನಾಗ ನನಗೆ ಆಕಿ ಅಷ್ಟು ನೋವು ಅನ್ಭವಿಸೋದು ನೋಡಿ. ನನ್ನ ಅಷ್ಟೇ ಒಂದು ಕೂಸಿನ ಜೋಪಾನ ಮಾಡ್ದಂಗೆ ಮಾಡ್ಯಾಳ ನೋಡ್ರಿ. ಕರೆ ನನ್ನ ಹೆಂಡತಿ ಬೆಲೆ ಏನನ್ನ ನನಗೆ ಈಗ ಗೊತ್ತಾಗೈತೆ ನೋಡ್ರಿ. ಅದ ಅಂತಾರಲ್ಲ, ಸುಳ್ಳಲ್ಲ, ಕಟ್ಕೊಂಡ್ ಹೆಂಡತಿ ಬೆಲೆ ನಾವು ಆರಾಮಿಲ್ದಾಗ ಅವ್ರ ಬೆಲೆ ಗೊತ್ತಾಗದ ಅಂತೇಳಿ. ಅಲ್ಲಿವರೆಗೂ ಗೊತ್ತಾಗಿಲ್ರಿ ಗಂಡ್ಮಕ್ಳಿಗೆ. ನನಗೀಗ ಅರ್ಥ ಆಗೈತ್ ಬಿಡ್ರಿ.
ಹೌದ್ ನೋಡ್ರಿ, ಇದ ಬುದ್ಧಿ ನನ್ನ ಗಂಡ ಬರ್ಲಿಲ್ಲ. ಹೆಂಡತಿ ಬೆಲೆನೂ ಅರ್ಥ ಇಲ್ಲ, ಮಗಳು ಬೇಕಾದಳ, ಒಬ್ಬ ಮಗಳು ಮದುವೆ ಮಾಡೈತಿ, ಇನ್ನೊಬ್ಬ ಮಗಳದ್ ಹೆಂಗ್ ಜೀವನ ಅಂತ ಅರ್ಥ ಮಾಡ್ಕೊಳ್ಳಾರ್ದಂಗ ಕುಡು ಕುಡ್ದು ಸೆಟದ್ ಹೋತು. ಏನ್ ಮಾಡ್ಬೇಕು ಹೇಳ್ರಿ ಅಂತ ಗಣಸಿದ್ರೆ. ಈ ನಿಮ್ಮಂತರ ಆದ್ರ ನೋಡ್ರಿ ಎಷ್ಟು ಅರ್ಥ ಮಾಡ್ಕೊಂಡ್ರಿ, ಹೆಂಡತಿ ಮನ್ಸು ಅರ್ಥ ಮಾಡ್ಕೊಂಡು. ಮನ್ಸಿಗೆ ನೋವು ಆದ್ಮೇಲೆ ಅಲ್ಲನ್ರಿ ಅದು ಅರು ಬರೋದು. ಈಗ ನೀವು ಒಬ್ಬ ಹೆಂಗಂದ್ರೆ ಎಲ್ಲ ಜವಾಬ್ದಾರಿ ತಗೊಂಡ್ ಮಾಡ್ತಿದ್ರಿ, ಆದ್ರೆ ಹೆಂಡತಿ ಬೆಲೆ ಗೊತ್ತಿರ್ಲಿಲ್ಲಲ್ಲ. ಇವಾಗ ಹೆಂಡ್ತಿನ ಅಲ್ಲನ್ರಿ ಕಡೆವರೆಗೂ ಬರೋದು. ಮತ್ತೆ ಈಗ ನಿಮ್ಮ ಮನಸ್ಸಿಗೆ ಒಂದ್ ಸ್ವಲ್ಪ ಅನಿಸ್ತಿಲ್ರಿ, ಅದು ನನ್ ಗಂಡ ಬರ್ಲಿಲ್ಲ ನೋಡ್ರಿ. ಹೋಲ್ ಬಿಡ್ರಿ, ಆಗಿದ್ದ ಯಾಕೆ ನೆನೆಸ್ಕೊಂತೀರಿ? ಈಗ ಎರಡು ಮಕ್ಳು ಅದಾವಲ್ಲ ಬಂಗಾರದಂಗ. ಈಗಂತ ಈಕಿನ ಒಳ್ಳೆ ಮನೆ ಕೊಟ್ಟಿರೆ, ಅಕ್ಕಿನೂ ಬೇಕಿನ ಒಳ್ಳೆ ಮನೆ ಕೊಟ್ರೆ ಆತಪ್ಪ, ಗೆದ್ ಬಿಡ್ತೀರಿ. ಹ್ಞೂನ್ರಿ, ಅದನ್ನ ಮಾಡ್ಬೇಕಂತ ಮಾಡೀವ್ರಿ. ಈಗ ಆಕಿಗೂ ಇನ್ಮ್ಯಾಗ ತೋರ್ಸಕ್ ಶುರು ಮಾಡ್ತೇನ್ರಿ. ಬಡ ಬಡ ಆಕಿನೂ ಒಂದ್ ಚಲೋ ಮನೆ ಕೊಟ್ನಂದ್ರ ನಾನು ಆರಾಮ್ ನಿಶ್ಚಿಂತೆಗಿರ್ತೀನಿ ರೀ. ಯವ್ವ ಬಂದ್ರೆ? ಎಲ್ಲಿ ಹೋಗಿದ್ರಿ ಇಬ್ರು? ಅಲ್ಲ, ಅವಾಗಿನ ನಿಮ್ಮ ಅಕ್ಕ ಕೇಳಾಕತ್ತಿದ್ಲಿ 20 ಬೇರೆ ಕೇಳಿ ನೋಡು, ಎಲ್ಲೋಗಳ ಮಾನ್ಯ ಎಲ್ಲೋಗಳ ಮಾನ್ಯ ಅಂತಂದೆ. ಅಲ್ಲ ಹುಡುಗಿ ಹೇಳಾರ ಹೋಗ್ಬೇಕ ಬೇಡ, ಎಷ್ಟು ಹುಡುಕಾಡಿ ಗಾಬರಿ ಅದ್ಲು ಗೊತ್ತನ? ನಾನಾ ಮನು ಇದ್ದಿದ್ದಿಲ್ಲ, ಬಹುಶಃ ಮನ್ ಕುಟ್ಟ ಹೊಲಕ್ಕೆ ಹೋಗ್ಯಾಳ ಅಂತ ಅನ್ಕೊಂಡ್ ನೋಡು. ಕರೆ ಅಂದ್ರೆ ನಿನ್ನ ಆತನ ಕುಟ್ಟ ಹೊಲಕ್ಕೆ ಹೋಗಿಲ್ಲ ಹುಡುಗಿ, ಹೇಳಿ ಹೋಗಕ್ ಬರಲ್ಲನ? ಅತ್ತಿ, ಇಲ್ಲ, ನನಗೆ ಹೇಳ್ಬೇಕು ಹೇಳ್ಬಾರ್ದಂತ ಏನಿದ್ದಿಲ್ಲ. ಮಾವ ಹೊಂಟಿದ್ನಲ್ಲ ನೋಡಿದ್ನೆ, ಎಲ್ಲೊಂಟಿ ಮಾವ ಅಂದೆ ತೋಟಕ್ಕನ್ನಲ್ಲ. ನಾನು ಬಾಳ ಸಿಗಿತ್ತು ತೋಟ ಪಾಟ ಅಡ್ಡಾಡ್ಲಾರ್ದೆ ಹಂಗ ಮಾವನಿನ ಬೆನ್ನೆ ತೋಗೇ ಬಿಟ್ಟೆ. ಅಲ್ಲ, ಈಕೆ ನನ್ನ ತಂಗಿ ಇಷ್ಟು ಖುಷಿ ಖುಷಿಯಾಗಿದ್ದಾಳಲ್ಲ, ತೋಟಕ್ಕೆ ಆತನ ಕುಟ್ಟಾಗ ಹೋಗಿ ಬಂದಾಳ, ಆತನ ಬೆನ್ನ ಬಿಡುವಳು. ನಾನು ಬಂದಾಗಿಂದ ನೋಡಕತ್ತೀನಿ, ಬರೇ ಆತನ ಹಿಂದಿಂದ ಹಿಂದಿಂದ ಸುತ್ತ ಹೊಲಕ್ಕೆ ಹೋಗ್ಯಾಳ ನನಗೆ ಹೇಳಾರ್ದಂಗ. ಆಮೇಲೆ ಈಗ ಬರ ನೋಡಿ ಎಷ್ಟು ಖುಷಿ ಖುಷಿ ಅದಾಳ, ಏನೋ ಒಂಥರ ಈಕಿ ಮಕ್ಕಳಾಗ ಖುಷಿ ಕಳೆ ಏನೋ ಬದ್ಲ ಅನ್ಸಾಕತೈತಿ ನನಗೆ ಯಾಕೋ. ಈಕಿ ಎಲ್ಲೇ ಈಕಿ ನಮ್ಮ ಮೈದ್ನಾಗ ಬುಟ್ಟಿ ಬೀಳಕತ್ತ ಅನ್ಸಾತೈತಿ. ಮೊದಲು ಇದನ್ನ ತಪ್ಪಿಸ್ಬೇಕು. ನಡ್ರವ, ಊಟ ಮಾಡೋರು ಕೈಕಾಲು ಮುಖ ತಗೊಂಡಿಬ್ರು. ಅಂದಂಗ ಬೀಗ್ರೆ, ಮತ್ತೆ ನಾವು ನಾಳೆ ಊರಿಗೆ ಹೋಗ್ಬೇಕಂತ ಮಾಡೀವ್ರಿ. ನಾಳೆ ಊರಿಗೆ ಹೋಗಿ ಈಕಿ ಒಂದು ಹುಡುಗನ ಅಲ್ಲಿ ಹೇಳ್ತೀನಿ, ಯಾರಿಗಾರ ವರ ಸಿಗ್ತಾವ ಚಲೋ ನೋಡಿ ಒಂದ್ ಏನಾರ ಮಾಡ್ಬೇಕು. ಇನ್ನ ಹಂಗ ಕುಂತ್ರ ಆಗಲ್ಲಲ್ರಿ ಅದು. ಹುಡುಗ ಹೆಣ್ಣು ಹುಡುಗಿದ್ಮ್ಯಾಗ ಹಂಗ ನೋಡ್ರಿ, ಉಡ್ಲಾಗ ಬೆಂಕಿ ಹಾಕೊಂಡಂಗ. ಅದಕ್ಕೆ ಇದಕ್ಕೊಂದೇನ ನಿಮ್ಗೆಲ್ಲರ ಪರಿಚಯ ಇದ್ರ ನೋಡ್ರಿ, ನೀವು ತಿಳಿಸ್ರಿ, ನಾನು ಬ್ರೋಕರಿಗೆ ಹೇಳ್ತೀನಿ. ಸರಿ, ನಾಳೆ ನಾವು ಹೋಗಿ ತಗೋರಿ. ಅಯ್ಯ ಅಲ್ರಿ, ಹಂಗ ನಿನ್ನೆ ಬಂದಿರಿ, ಇವತ್ತೊಂದು ಸಿದ್ದಂಗ ಆತ, ನಾಳೆ ಹೋಗ್ಕಿರೆ ಇರ್ರಿ ಒಂದ್ ವಾರ. ಈಗೇನ್ ಅಲ್ಲೇನ್ ಕೆಲಸ ಏನದವಲ್ಲ, ಏನಿಲ್ಲ, ಆರಾಮ್ ಒಂದಿಷ್ಟು ದಿವಸ ಇರ್ರಿ ಮಗಳು ಕುಟ್ಟಾಗ. ಆ ಹುಡುಗಿನ ಮಾನ್ಯನ ಭಾಳ ದಿವಸ ಆಗೈತ್ ಬಂದೇ ಇಲ್ಲ, ಇರ್ಲಿ ಬಿಡ್ರಿ ಆರಾಮ್ ಒಂದಿಷ್ಟು ದಿವಸ. ಹಾ ಅತ್ತಿರ, ಅದ್ ಹಂಗಲ್ರಿ. ಈಗ ಅವ್ವ ಇಲ್ಲಿ ಬಂದ್ಲಂದ್ರ ಅಲ್ಲಿ ಹೊಲದ ಯಾರು ನೋಡ್ಕೊಳ್ಳೋರಿ? ಈಗ ಹೊಲದಾಗ ಬೆಳೆಯೋದೆಲ್ಲ ಹಾಕ್ಯಾಳ್ರಿ, ಮತ್ತೆ ಅಕ್ಕಿ ಅಲ್ಲಿ ಇದ್ರಂದ್ರ ಅಲ್ಲನ್ರಿ ಎಲ್ಲ ಇದನ್ನ ವ್ಯವಹಾರ ಹೊಲದ್ದು ಅದು ಇದು ನೋಡ್ಕೊಳ್ಳೋದು, ಇಲ್ಲ ಅಂದ್ರ ದನ ಬಿಟ್ಟು ಮೇಯಿಸಿ ಎಲ್ಲ ಹಾಳು ಮಾಡ್ಬಿಡ್ತಾರ್ರಿ. ಅದಕ್ಕೆ ಅಕ್ಕಿ ಅಷ್ಟು ಬಡ್ದಾಡದ್ರಿ. ಅಕ್ಕ ಅವ ಹೋಗ್ಲಿ ಬೇಕಿದ್ರೆ ನಾನು ಇಲ್ಲೇ ಇರ್ತೀನಿ. ನನ್ ಒಂದ್ ವಾರ ಹಿಂಗೆಲ್ಲ ಇದ್ದು ಹೋಗ್ಬೇಕಂತ ಬಂದಿ ನಾನು. ನಂಗೆ ಅಲ್ಲಿ ಇದ್ದು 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 ಬೇಜಾರಾಗೈತಿ. ನಾನು ನಿನ್ ಜೊತೆಗೆ ಇಲ್ಲೇ ಒಂದಿಷ್ಟು ದಿವಸ ಇರ್ತೀನಕ್ಕ. ಅವ್ವ ಬೇಕೆ ಹೋಗ್ಕಾ ತಗೋ. ಅಲ್ಲಿವ ನೀವು ಹೋಗಿ ಎಲ್ಲ ಹೋಗ್ಬೇಕೆ? ಅಲ್ಲಲ್ಲೇ ನಾವು ಒಬ್ಬಕ್ಕೆ ಹೋಗಿ ಏನ್ ಮಾಡ್ಲಿ? ಅಲ್ಲಿ ವರ ನೋಡಕ್ ಬಂದ್ರೆ ನಾ ಕುಂದ್ರಲ್ಲೇನ ಅಲ್ಲಿ? ಬಾ, ಬಡ ಬಡ ತೋರ್ಸೋದು ಅವೆಲ್ಲ ಕಾರ್ಯಕ್ರಮ ಮಾಡಿ ಬಡ ಬಡ ಈ ವರ್ಷದಾಗ ಮದುವೆ ಮಾಡಿ ದಪ್ತೀನಿ. ನೀವು ಒಬ್ಬ ಚಲೋ ಮನೆ ಸೇರ್ಕೊಂಡ್ರೆ ನಾನು ಆರಾಮ್ ನೆಮ್ಮದಿಲಿಂತ್ರ ಅಂದ್ರೆ ಇರ್ತೀನಿ. ಅಂದ್ರೆ ನನ್ನ ಮನೆ ಬಿಟ್ಟು ಹೊರಗೆ ದಬ್ಬಿದ್ರೆ ನೀನ್ ನೆಮ್ಮದಿ ಅಂತ ಇರ್ತೀನಿ. ಹಂಗಿದ್ರೆ ಈಗ ಹೋಗ್ಬಿಡ್ತೀನಿ ತಗೋ ಹೊರಗೆಲ್ಲರ.
ಹಂಗಲ್ಲವಾ, ಹಳದರು ಜವಾಬ್ದಾರಿ ಅನ್ನೋದು ತಲೆ ಮೇಲೆ ಕತ್ತಿಗತೆ ತೂಗ್ತಿರ್ತೈತಿ. ಅದ್ರಾಗ ಹೆಣ್ಣುಡ್ರಂದ್ರ ಇನ್ನ ಜವಾಬ್ದಾರಿ ಜಾಸ್ತಿ. ನಿಮ್ಮನ್ನ ಒಂದ್ ಚಲೋ ಮನಿಗೆ ಮೆತ್ತಿಗೆ ಹಚ್ಚಿದ್ರ ಅವ್ರಿಗೂ ಒಂದ್ ನೆಮ್ಮದಿ ಅಲ್ಲವ. ಅಲ್ಲ, ನೀವು ಮಕ್ಳು ನಿಮ್ಮನ್ನ ಮನಿ ಬಿಟ್ಟು ಹೊರಗೆ ಹೋಗ್ಬೇಕಂತಿರಲ್ಲ, ನೆಮ್ಮದಿಲಿಂತ್ರ ನಿಮ್ ಜೀವನ ಕಣ್ತುಂಬ ನೋಡಿ ಅವರು ಸುಖದಿಂದ ಇರ್ತಾರ. ಅದಕ್ಕೆ ಹೇಳ್ತಾರ, ಹುಡುಗಿ ತಪ್ಪು ತಿಳ್ಕೊಬೇಡ, ಏನಾಗಲ್ಲ, ಈ ಇರ್ಬೇಕುದಿಲ್ಲ, ಇರು ಆರಾಮಿನ ಒಂದ್ ವಾರ ಇರು. ಆಮೇಲೆ ಹೊರ ಬಂದಾಗ ಅವ್ರು ಹೇಳಿ ಕಳ್ಸಿದ್ಮ್ಯಾಗ ಕಳ್ಸನ್ ತಗೋ, ಇರು ಇರು ಹಂಗೇನು ಅಕ್ಕರ ಇಲ್ಲೇ ಇರ್ಲಿ ಬಿಡ್ರಿ ಆರಾಮ. ಅವ್ರ ಅಕ್ಕನ್ ಕುಟ್ಟಾಗ ಒಂದಿಟ್ಟು ಇರ್ತಾಳ ಪಾಪ. ನಿಮಗ ವರ ಏನಾರ ಅಂತ ಚಲೋ ಬಂದಾಗ ಒಂದ್ ಫೋನ್ ಮಾಡ್ರಿ, ನಮ್ಮ ಮನನ್ ಕುಟ್ಟಾಗ ಕಳಿಸ್ತೀನಿ ತಗೋರಿ.
ಆಯ್ತು ತಗೋರಿ ಹಂಗಿದ್ರ. ಅದು ಹಂಗಲ್ರಿ ಮಾವರ, ಅಲ್ಲ ಆಕಿ ಹೋಗಿದ್ರೆ ಬೇಸಿರ್ತಿತ್ತು. ಅಯ್ಯ ಹುಡುಗಿ, ಅಲ್ಲ ನೀನೇನ್ ತೆಕ್ಕಿದೀಯ? ಅಲ್ಲ ಪಾಪ ನಿಮ್ ತಂಗಿ ನಿನ್ ಕುಟಾಗ ಒಂದಿಷ್ಟು ದಿವಸ ಇರ್ತೀನಿ ಅಂತಂದ ಅಷ್ಟು ಆಸೆ ಪಟ್ಟು ಬಾಯಿ ಬಿಟ್ಟು ಕೇಳಕತೈತೆ, ನೀನ ಇರ್ಲಿ ಬಿಡು ಅಂತ ಇರಿಸ್ಕೊಳ್ಳೋದ್ ಬಿಟ್ಟು ಆಕಿನ್ ಕಳ್ಸೋದ್ರಾಗ ಅದಿಲ್ಲ. ಯಾಕೆ ಅಕ್ಕಿ ಇದ್ರೆ ನಿನಗೇನಾರ ತ್ರಾಸ ಆಗತ್ತೇನ? ಇರ್ಲಿ ಬಿಡು ಪಾಪ, ನಮ್ಮ ಮನೆಗಾರ ಯಾರು ಸಣ್ಣ ಹುಡುಗ್ರು ಆಟ ಆಡ್ಕೊಂತ ಚಂದ ಓಡಾಡ್ಕೊಂತ ಮನ್ ತುಂಬ ಇರ್ತೈತಿ. ನಿನಗೂ ಒಬ್ಬಾಕಿ ಇರ್ತಿದ್ದಿ, ನಿನ್ ಜೊತೆಗೆ ಆಸ್ರಕ್ಕಳ. ಏ ಹಂಗ್ಯಾಕ್ ಮಾಡ್ತಿ, ಒಂದ್ ವಾರ ಇದ್ದು ಹೋಗತ್ ಸುಮ್ನಿರು. ಆಯ್ತು ತಗೋರಿ. ರೀ, ಇದು ನಮ್ಮ ವಿಶ್ವನ್ ದನಿ ಅಲ್ಲನ್ರಿ? ವಿಶ್ವ ಕರ್ದಂಗ ಆಗ್ತೈತಿ ನೋಡ್ರಿ ನಂಗ.
ಹೌದು, ನಂಗ ಹಂಗ ಅನ್ಸತೈತಿ, ಬಾ ನೋಡೋಣ.
ವಿಶ್ವ, ವಿಶ್ವ ರೀ, ನನ್ನ ಮಗ ವಿಶ್ವ ಬಂದೇನ್ರಿ. ಅಲ್ಲಿ ನೋಡ್ರಿ, ನನ್ನ ಮಗ ಹೆಂಗ್ ಕಾಣತಾನ ನೋಡ್ರಿ, ರಾಜ ರಾಜ ಕಣ್ಣ ಕಾಣತಾನ ನೋಡ್ರಿ. ಈ ಚಂದಾಗೆ ನೋಡ್ರಿ ನನ್ನ ಮಗ.
ಹೌದು, ವಿಶ್ವ ಬಂದನ. ನನಗೆ ಕನಸ ನನಸ ನಂಬಕ್ಕಾಗವಲ್ತು. ನಿನ್ನೆರ ನೀನ್ ನೆನೆಸ್ಕೊಂಡು ಅಳಕತ್ತಿದ್ದಿ ನಿನ್ ಮಗನ ನೋಡು. ಕಳ್ಳ ಅನ್ನೋದು ಅದಕ್ಕೆ ಅನ್ನೋದು, ಕಣ್ಣರಿಯದಿದ್ದರು ಕಳ್ಳರಿಯತ್ತಂತ. ನಿನ್ನ ಮಗನ ಹೆಂಗ್ ಸಳ್ಕೊಂಬಂತ ನೋಡು. ಅದಕ್ಕಲ್ಲೇ ತಾಯಿ ಪ್ರೀತಿ ಅನ್ನೋದು. ನೋಡು, ನಿನ್ ಮಗ ಬಂದ ನೋಡು, ಕಣ್ ತುಂಬ ನೋಡು.
ಹೌದ್ರಿ ನಿಜ. ಯಪ್ಪ ಏನ್ ಬಂಗಾರ, ಎಂತ ಚಂದ ಕಾಣತೀಯೋ ಯಪ್ಪ.
ಏ ಹೊರಗ ನಿಂತ್ ಮಾತಾಡ್ತಿಲ್ಲ. ಏ ಯಾಕಯ್ಯಪ್ಪ ಹೊರಗ ನಿಂತಿ, ಬಾರ ಒಳ ಬಾರ. ಯಪ್ಪ ಮಗನ, ನೀನ್ ನೋಡ್ತೀವಿ ಇಲ್ಲ ಅನಿಸ್ಬಿಟ್ಟಿತ್ತಪ್ಪ.
ಮಗನ ಮಗನ, ನನಗಂತೂ ನಿನ್ನ ಕನ್ವರ್ಕಿ ನನಗ ಎಲ್ಲಿ ಸಾಯ್ತೀನಿ ಅನಿಸ್ಬಿಟ್ಟಿತ್ತು ಮಗನ. ನಾನು ಮದ್ವೆ ಮಾಡಕ್ ಏನೋ ಕಳಿಸಿ ಬಂದೆ ನನ್ನ ಮಗ ಒಳ್ಳೇದಾಗ್ಲಿ ಅಂತೇಳಿ. ಆದ್ರೆ ಈ ದೊಡ್ಡ ಮಗ ಕಣ್ಮುಂದಿಲ್ಲ. ನಾವು ಸತ್ರ ಒಂದನಿ ನೀರ್ ಬಿಡೋರಿಲ್ಲ, ನಮ್ಮನ್ನ ಓದು ಹೆಣನ ಉಗಿಯೋರಿಲ್ಲ.
ನಮ್ಮನ್ನ ಯಾರದಾರಪ್ಪ ನಮಗ ಅಂದಂಗ ಆಗ್ಬಿಟ್ಟಿತ್ತಪ್ಪ. ನೀ ನಮ್ಮನ್ ಬಂದು ನೋಡ್ಲಿಲ್ಲ, ನಮ್ಮನ್ ಮರ್ತ ಬಿಟ್ಟ ಅನಿಸ್ಬಿಡ್ತು ಯಪ್ಪ. ನನಗ ಈಗ ನನಗೆ ಸಮಾಧಾನ ಆತ. ಈಗ ನನ್ನ ಜೀವ ಈಗ ಹೋದ್ರೂ ಚಿಂತಿಲ್ಲ. ನಿನ್ನ ಮುಖ ನೋಡಿದ್ನಲ್ಲ, ನನಗೆ ಎಷ್ಟು ಖುಷಿ ಆಗ್ತೈತೆ ಗೊತ್ತನ ಯಪ್ಪ. ಸಾಕ್ ಬಿಡಪ್ಪ, ನೀನು ಚಲೋ ಅದಿ. ಚಲೋ ಮೈ ಕೈ ತುಂಬ್ಕೊಂಡು ಬೇಷಾಗಿಯಪ್ಪ. ಇಲ್ಲಿದ್ದ ಏನು ಅದ ಒಣ ರೊಟ್ಟಿ ಖಾರ ಪುಡಿ ಇದ ತಿಂದು ತಿಂದು ಏನ್ ಬಿಡಪ್ಪ ಹೇಗಿದ್ದಪ್ಪ. ಈಗ ಕಣ್ ತುಂಬ ನೋಡಂಗ ಚಂದಾಗಿ ಮಗನ. ಒಳ್ಳೇದಾಗ್ಲಿ, ಸುಖದಿಂದ ಇರು. ಇಲ್ಲಿ ಬಿಡು, ಅಲ್ಲೇ ಚಂದಾಗದಿಯಲ್ಲ, ಅಲ್ಲೇ ಇರು, ನಮ್ದೇನ್ ಬೇಡ. ಆದ್ರೆ ಅವಾಗ ಅವಾಗ ಹಿಂಗ್ ಒಂದೀಟ್ ಬಂದ್ ಮಕ ತೋರ್ಸೋಗಪ್ಪ ಸಾಕು.
ಯವ್ವ, ನೀ ಹಿಂಗೆ ಅಳಬೇಡ. ನಾನು ಹಿಂಗೆ ನೀ ಹತ್ರ ನನಗೆ ಅಳು ಬರುತ್ತೆ. ನಿಮ್ಮನ್ನ ನಾನು ಅಲ್ಲಿ ಬಿಟ್ಟು ಅದೀನಿ ಅದೀನಿ ಅಂತಂದ್ರೆ ಅದು ಹೆಂಗೆ ಅದೀನೋ ನನಗೆ ಗೊತ್ತಿಲ್ಲ. ನನ್ನ ಜೀವ ಎಲ್ಲ ಇಲ್ಲೇ ಇರ್ತಿತ್ತು. ನಮ್ಮಪ್ಪ ನಮ್ಮವ್ವ ನನ್ನ ಎಷ್ಟು ಅನ್ಸತ್ತಾರ ಏನ, ನಾ ಹೆಂಗೆ ಅದೀನಿ ಅಂತ ಅವ್ರು ವಿಚಾರ ಮಾಡ್ತಿರ್ತಾರ, ನನ್ನ ಬಗ್ಗೆನೇ ಚಿಂತೆ ಮಾಡ್ತಿರ್ತಾರ. ನಾನು ಅವ್ರನ್ನ ಬಿಟ್ಟು ಹೆಂಗಿರ್ಲಪ್ಪ ಅಂತ ಬರೇ ನಿಮ್ದ ಕನವರಿಕೆ ನನಗೆ. ಅದಕ್ಕೆ ಇವತ್ತು ಹೇಳ್ದೆ ಕೇಳ್ದೆನ, ಇಲ್ಲ ನಂಗೆ ಅಪ್ಪ ಅವ್ನು ನೋಡಂಗಾಗೈತೆ ಅಂತಂದು ಬಿಟ್ಟು ಬಿಟ್ಟು ಬಂದ್ಬಿಟ್ನ.
ಹೌದಾ ಮಗನ? ಯಪ್ಪ ಅಳಬೇಡಪ್ಪ, ನೀ ಹೇಳೋದು ನನ್ನಿಂದ ನೋಡಕ್ ಆಗಂಗಿಲ್ಲ. ನೀನ್ ಯಾವತ್ತೂ ಕಣ್ಣೀರ್ ಹಾಕ್ಬೇಡ, ಇನ್ ಯಾವತ್ತೂ ನಿನ್ ಜೀವನದ ಕಣ್ಣೀರ್ ಹಾಕ್ಬೇಡ. ಯಾವಾಗ್ಲೂ ನಿನ್ ಜೀವನ ತುಂಬಾ ಖುಷಿನೇ ಇರ್ಲಿ. ಅಳ್ಬೇಡ ಮಗನ, ಕಣ್ಣು.
ಏ ನೀನು ಕಣ್ಣು ಮತ್ತು ಆ ಹುಡುಗನ ನೀನು ತಳಸಿದ್ ನೋಡು, ನೀನು ನಕ್ಕೊಂತಿದ್ರೆ ಹುಡುಗ ನಕ್ಕೊಂತಿರುತ್ತೆ. ನೀನು ಒಂಚೂರು ಸುಮ್ಮನಿರು.
ಏ ಆತ್ ಬಿಡು, ನಾನು ಅಳಲ್ಲ. ಅಂದಂಗೆ ನೀನ್ ಹೆಂಡ್ತಿನ ಯಾಕೆ ಕರ್ಕೊಂಬರ್ಲಿಲ್ಲ? ಒಬ್ಬತ್ತು ಬಂದಿಯಲ್ಲ, ನೀನ್ ಹೆಂಡ್ತಿನ ಕರ್ಕೊಂಬರ್ಬೇಕಿಲ್ಲ?
ಯವ್ವ, ಆಕಿನ್ನ ಬಾ ಅಂತ ಕರೆದ್ನೆ, ಆದ್ರಕಿ ಈ ಹಳ್ಳಿ ಹಳ್ಳಿ ಮನಿ ಇದೆಲ್ಲ ನನಗೆ ಇಷ್ಟ ಆಗಂಗಿಲ್ಲ, ನಾವೆಲ್ಲ ನೀವ ಹೋಗಿ ನೋಡ್ಕೊಂಬರ್ರಿ ಅಂತ ನನ್ಲು. ಏ ಹೌದು ಬಿಡು ಮತ್ತೆ. ಅಲ್ಲ, ಹುಟ್ಟ ಬಂಗಾರ ಚಮಚ ಬ್ಯಾಗ್ ಇಟ್ಕೊಂಡು ಕಾಲ್ ನೆಲ ಮೇಲೆ ಇಟ್ಟು ಎಲ್ಸವಿತ್ತು ಅಂತ ಅಷ್ಟು ಚಂದ ಜೋಪಾನ ಮಾಡಿದಾರ. ಅವರು ಹೆಂಗೆ ಕಳಿಸ್ತಾರ ಇಂಥ ಮನೆಗೆ ಆಕಿ ಹೆಂಗೆ ಬರ್ತಾಳ ಪಾಪ. ಹೋಲ್ ಬಿಡು, ಅಲ್ಲಿ ಇಲ್ಲಿ. ಏ ಹಂಗೆಲ್ಲ ನಾವೇನು ತಪ್ಪು ತಿಳ್ಕೊಳ್ ತಗೋರಪ್ಪ, ಹೇಳ್ಬಿಡು ಅಷ್ಟೇ, ಆರಾಮಿರ್ರಿ ಅಂತಂದು ಹೇಳಿದ ನಮ್ಮಪ್ಪ ನಮ್ಮವ್ವ ಅಂತಂದು.
ಹೌದಪ್ಪ, ಎಲ್ಲರೇ ಇರ್ರಿ, ಇಬ್ರು ಗಂಡ ಹೆಂಡತಿ ಚಂದಾಗಿರ್ರಿ. ಆದಷ್ಟು ಜಲ್ದಿ ಒಂದ್ ಮೊಮ್ಮಗನ್ನ ಮೊಮ್ಮಗಳನ್ನ ಕೊಡ್ರಪ್ಪ, ಖುಷಿ ಆಗತ್ತೆ ಇನ್ನೊಂದ್ಸರಿ ಜೀವಕ್ಕ.
ಯವ್ವ, ನನಗೆ ಇಲ್ಲಿ ಬಂದಮೇಲೆ ನಾನು ಅಷ್ಟು ಇದ್ರಾಗ ಸುಖದಿಂದ ಇದ್ದು ನೀವಿಷ್ಟು ಕಷ್ಟದಾಗ ನೋಡು, ಮನೆ ಅನ್ನೋದೆಲ್ಲ ಹೆಂಗೈತಿ. ಆ ಅಪ್ಪ ನೋಡು ಎಷ್ಟು ಬಡವಾಗ್ಯಾನ, ಮೈ ಮ್ಯಾಗಿನ ಬಟ್ಟೆ ನೋಡಿ ಎಷ್ಟು ಮಾಸ್ಬಿಟ್ಟವು ಇಬ್ಬರಿಗೂ. ಅಲ್ಲ, ನಾನು ಅಷ್ಟೆಲ್ಲ ಇದು ನಾನು ಹೆಂಗೆ ಸುಖ ದಿಂತ್ರ ಅಲ್ಲಿ ಒಂದು ನಾಲ್ಕು ತುತ್ತು ಬಾಯಾಗ ಇಟ್ಕೊಳಕ್ಕೂ ನನ್ನಿಂದ ಆಗಂಗಿಲ್ಲ. ನಿಮ್ಮನ್ನ ಇಷ್ಟು ಕಷ್ಟದಾಗ ನೋಕಿ ನಾನು ಅಲ್ಲಿ ಸುಖದಿಂದ ಇರೋಕ್ಕಾಗತ್ತಾ? ಇಲ್ಲ, ಮನ್ಸಿಗೆ ನಂಗೆ ನೆಮ್ಮದಿನೇ ಇಲ್ಲ ಅಲ್ಲಿ ಗೊತ್ತಾ. ಒಂದು ದಿವ್ಸನೂ ನೆಮ್ಮದಿಲಿಂತ್ರ ನಿದ್ದೆ ಮಾಡಿಲ್ಲ, ಒಂದು ದಿವ್ಸ ನೆಮ್ಮದಿಲಿಂತ್ರ ಊಟ ಮಾಡಿಲ್ಲ. ನಿಮ್ಮನ್ನ ಬಿಟ್ಟಿದ್ರೆ ನಂಗೆ ನೆಮ್ಮದಿ ಇರಂಗಿಲ್ಲವ್ವ. ನೀವು ನನ್ನ ಜೊತೆಗಿದ್ರೆ ನನಗೆ ಖುಷಿ. ನಿಮ್ಮನ್ನ ಇಲ್ಲಿ ಬಿಟ್ಟು ನಾನು ಅಲ್ಲಿರೋದು ನನಗೆ ಯಾಕೋ ಮನಸ್ಸು ಒಪ್ಪಲ್ತು. ಇಲ್ಲ, ನೀವು ನಮ್ಮ ಜೊತೆ ಬಂದ್ಬಿಡ್ರಿ, ಹೋಗೋಣಂತ. ಯಪ್ಪ ನಡಿ, ನಿನಗೆ ಅಂಗಡಿಗೆ ಹೋಗಿ ಹೊಸ ಅಂಗಿ ಅವನ್ನೆಲ್ಲ ಕೊಡಿಸ್ಕೊಂಡು ಅವು ಒಂದೆರಡು ಸೀರೆ ತೊಗೊಂಡು ನಡಿ, ನನ್ನ ಜೊತೆಗೆ ಬಂದ್ಬಿಡ್ರಿ, ಅಲ್ಲೇ ಇರೋಣಂತಾರೆ. ಬೇಡ, ಇದು ನೋಡು ಮುರ್ಕುಲ್ ಮನಿ, ಸೋರ ಮನಿ, ಇಂಥ ಮನ್ಯಾಗ ನಿಮ್ಮನ್ನು ಬಿಟ್ಟು ಈ ಪರಿಸ್ಥಿತಿ ನಿಮ್ಮನ್ನು ಬಿಟ್ಟು ವಯಸ್ಸಾಗೈತಿ, ದುಡಿಯಾರಲ್ಲ, ದುಡಿಯಾಕೆ ಹೆಂಗಾಗತ್ತೆ ಹೇಳು. ಬೇಡ, ನಿಮ್ಮನ್ನು ಬಿಟ್ರೆ ನನಗೆ ಅಲ್ಲಿ ಜೀವದ ಜೀವ ಇರಂಗಿಲ್ಲ. ಹೋಗೋಣ ನಡಿ, ಬಟ್ಟೆ ಕೊಡಿಸ್ತೀನಿ ನಡಿ. ಅಯ್ಯ ಹಂಗಂದ್ರೆ ಹೆಂಗಪ್ಪ, ಬೇಡ. ಅವರು ಬೀಗರು ಮೊದ್ಲ ಕಂಡೀಷನ್ ಹಾಕ್ಯಾರ, ನೀವು ಯಾವ ಕಾರಣಕ್ಕೂ ಬರಂಗಿಲ್ಲ, ಆ ಹುಡುಗನೊಂದ ನಮ್ಮ ಮನೆ ಅಳಿಯಾಗಿ ಕೊಟ್ಟು ಬಿಟ್ಬಿಡು ಕೈ ಅಂತ ಹೇಳ್ಯಾರ. ಈಗ ನಾವು ಹೋಗಿ ಅಲ್ಲಿ ಜೋಡಾದ್ರೆ ಅವ್ರಿಗೆ ಸಿಟ್ಟು ಬರಂಗಿಲ್ಲನ?
ಬಂದು ಜೋಡಾದ್ವು ಅಂತೇಳಿ. ಬೇಡಪ್ಪ, ನಾವು ಮತ್ತೆ ಹೋಗಿ ಒಬ್ರಿಗೆ ಹೊರೆಯಾಗಿ ಇದು ಮಾಡೋದು ಇಷ್ಟ ಇಲ್ಲ. ನೀನ ಹೋಗಿ ಎಳೆಯಾಗಿರ್ತೀಯ, ಮತ್ತು ನಾವೊಂದಿಷ್ಟು ಅವರಿಗೆ ಹಿಂಸೆ ಕೊಟ್ಟಂಗಾಗಲ್ಲ, ಬೇಡಪ್ಪ.
ಹೌದಪ್ಪ, ಮದ್ವೆಗೆ ನೋಡ್ದಿಲ್ಲ, ಯಾರ್ಯಾರನ್ನೂ ಕರ್ಸಿಲ್ಲ, ನಮ್ಮನ್ನು ನೇಮಕ ಅಕ್ಕಿ ಕಾಳು ಹಾಕ ಕಷ್ಟ ಕರಿಸ್ಕೊಂಡ್ರು. ನೋಡ್ದಿಲ್ಲ ಅವ್ರು ಎಷ್ಟು ಶ್ರೀಮಂತರು, ಎಷ್ಟು ಜನ ಬಂದಿದ್ರು ಅಂತಾರ ಮುಂದೆ ನಮ್ಮನ್ನ ಬೀಗ್ರ ಅಂತ ತಿಳ್ಕೊಳಕ್ಕೂ ಅವರಿಗೆ ಮರ್ಯಾದಿದಾಗಲ್ಲನ. ಏ ಬೇಡಪ್ಪ, ನಾವಿಲ್ಲೇ ಹೆಂಗ ಆರಾಮದೀವಿ, ನೀ ಯಾವಾಗ ಹೋಗಿ ಇಷ್ಟು ಬಂದು ಹೋಗ್ಬಿಡು ಸಾಕು ನಮ್ಗೆ.
ಅಂದ್ರೆ ನನಗೆ ಮನುಷ್ಯತ್ವ ಮನಸ್ಸು ಏನಿಲ್ಲನ? ಹಡದಪ್ಪ ಅವನ್ ಇಷ್ಟು ಕಷ್ಟ ಬಿಟ್ಟು ನಾನು ಐಷಾರಾಮಿ ಜೀವನ ಮಾಡಿದ್ರೆ ಅದು ಒಂದು ಜೀವನ ನಂದು. ಯಾವ್ದಕ್ಕೆ ಇಷ್ಟೆಲ್ಲ ಐಶ್ವರ್ಯ ಇದೆಲ್ಲ ಯಾಕೆ ಬೇಕಂಗಿದ್ರೆ? ತಂದೆ ತಾಯಿಗಳನ್ನ ಎಷ್ಟು ಖುಷಿಲಿಂತ್ರ ನಾವು ನೋಡ್ಕೊಂತೀವಿ, ಅದೇ ಸಾರ್ಥಕ ಜೀವನ. ತಂದೆ ತಾಯಿನ ಕಡೆಗಣಿಸಿ ನಾವು ಏನೇ ಇದು ಮಾಡಿದ್ರು ಅದು ಯಾವುದೂ ಲೆಕ್ಕಕ್ಕೆ ಬರಲ್ಲ. ಅದೇನ ಅಂತಾರಲ್ಲ, ಹಡದ ತಂದೆ ತಾಯಿನ ಕಷ್ಟದಾಗಿಟ್ಟು ನಾವು ಏನು ಮೆರೆದ್ರು ಅದು ಯಾವುದೂ ದೇವ್ರ ಮೆಚ್ಚಲ್ಲ, ಆಮೇಲೆ ಅದು ಉಳಿಯೋದು ಇಲ್ಲ. ಎಷ್ಟು ನಾವು ತಂದೆ ತಾಯಿನ ಖುಷಿಲಿಂತ್ರ ನೋಡ್ಕೊಂಡು ಅವ್ರು ಹೆಂಗೇ ಇರಲಿ, ಕೆಟ್ಟವರು ಇರಲಿ ಒಳ್ಳೆಯರೇ ಇರಲಿ, ಅವ್ರು ಎಂಥವ್ರು ಇರಲಿ, ಆದ್ರೆ ನಮಗೊಂದು ಜೀವ ಕೊಟ್ಟು ಭೂಮಿಗೆ ತಂದಿರ್ತಾರಲ್ಲ, ಮತ್ತು ಅವ್ರು ನಮ್ಗೆ ಎಷ್ಟೇ ಕಷ್ಟ ಕೊಡಲಿ ಇಲ್ಲ ಕೆಟ್ಟವ್ರ ತನಕ ಮಾಡಲಿ, ಆದ್ರೆ ನಮ್ಮ ಕರ್ತವ್ಯ ಏನು? ಹುಟ್ಟಿದ ಮೇಲೆ ತಂದೆ ತಾಯಿನ ನಾವು ಚೆಂದ ನೋಡ್ಕೋಬೇಕಲ್ಲ. ಅದನ್ನ ಮರ್ತು ನಾನು ಅಲ್ಲಿ ಹೋಗಿ ಅಲ್ಲಿದ್ರೆ ಅದು ಒಂದು ಮನುಷ್ಯತ್ವ ಅಂತಾರೆ. ನಾಳೆ ನಾನು ಒಂದು ತಂದೆ ಆಗ್ಬೋದು, ಅವಾಗ ನನ್ನ ಮಕ್ಳು ಕೇಳಲ್ಲ, ನೀ ನಿಮ್ಮಪ್ಪ ನಿಮ್ಮವನ್ ಬಿಟ್ಟು ಬಂದಿಯಲ್ಲ ಹೆಂಗೆ, ನಿಮ್ಮಪ್ಪ ನಿಮ್ಮವನ್ ಹೆಂಗಿದ್ರು ಹಂಗೆ ಹೆಂಗಂತ ಬರಲ್ಲ. ಅದು ನಾಳೆ ನಮ್ಮ ಮಕ್ಕಳು ಅದನ್ನ ಕಲಿತಾರ. ಬೇಡ, ನನಗೆ ಯಾಕೋ ಆ ಮಕ್ಕಳದು ದೂರದ ಮಾತು ಬಿಡು, ಆದ್ರೆ ಈಗ ನನ್ನ ಮನಸ್ಸು ಒಪ್ಪಲ್ತು, ನಿಮ್ಮನ್ನ ಬಿಟ್ಟು ಇರಕ್ಕೆ ಆಗವಲ್ತು ನಂಗೆ.
ಅಯ್ಯ ಹಂಗಂದ್ರೆ ಹೆಂಗ ಹುಚ್ಚ, ವಾರಕ್ಕೊಮ್ಮೆ ಬಂದು ಹೋಗ್ಬೇಕಿದ್ರೆ. ಆದ್ರೆ ಬೇಡಪ್ಪ, ನಾವಲ್ಲಿ ಬರಲ್ಲ. ಮತ್ತೆ ಅವರು ಏನಾರ ಅನ್ನೋದು ಪನ್ನೋದು ಸುಮ್ ನಿನಗೂ ಅಲ್ಲಿ ನೋಡಿ ಒಂಥರ ಇದಾಗುತ್ತೆ, ಬೇಡಪ್ಪ.
ಇಲ್ಲ, ಏನಾಗಂಗಿಲ್ಲ, ನಾ ಮಾತ್ರ ನಿಮ್ಮನ್ನ ಬಿಟ್ಟು ಹೋಗಂಗಿಲ್ಲ, ನಿಮ್ಮನ್ನ ಕರ್ಕೊಂಡು ಹೋಗ್ಬೇಕಂತ ನಿರ್ಧಾರ ಮಾಡೀನಿ. ಆಯ್ತು, ನಾ ಕರ್ಕೊಂಡು ಹೋಗ್ತೀನಿ, ಬರ್ರಿ ಹೋಗೋಣ. ಸರಿ ತಗೋರಪ್ಪ, ನಿನ್ನ ಇಷ್ಟನ ಆಗಲಿ. ಹ್ಞೂ ಆಯ್ತು ತಗೋ, ಬರ್ತೀವಿ.
ಯವ್ವ ನೀ ಇಲ್ಲದೇನ? ನಮ್ಮ ಮನೆ ಅಷ್ಟು ಹುಡ್ಕ್ಯಾಡ್ ಬಂದೆ ಯವ್ವ ಯವ್ವ ಅಂತಂದು. ಈ ನೀ ನೋಡ್ರೆ ಇಲ್ಲಿ ಹಿತ್ತಲಾಗದಿದ್ದಿ.
ಹ್ಞೂನಪ್ಪ, ಮತ್ತೆ ನಿಮ್ಮಪ್ಪ ಜಗ್ಗಿ ಮನ್ ತುಂಬ ಆಳಿಟ್ಬಿಟ್ಟನ, ಕೈಗೊಂದು ಕಾಲ್ಗೊಂದು. ಅದಕ್ಕೆ ನನ್ನ ಮಾರಾಣಿ ಹಿಂಗ ಕುಂತೀನಿಲ್ಲ ಆರಾಮ್ ಗಾಳಿ ತಗೊಂತ. ಹೊರೆ ಬದುಕ ನಿಮ್ಮಪ್ಪ ಮಾಡ್ತಾನೆ, ನೀ ಮಾಡ್ತೀಯ. ಆಕೆ ನಿಮ್ ತಂಗಿ ಊರ್ ಮಧ್ಯಾಹ್ನ ಕಾಲೇಜ್ ಓಡೋಕ್ಕಳ, ಬರ ಸಾಕಾಗಿ ಬರ್ತಾಳ, ಏನು ಒಂದ್ ಕೆಲಸ ಮಾಡಲ್ಲ. ಇತ್ತಂದ್ ಇತ್ತಂದ್ ಕಡ್ಡಿ ತೆಗೆದಿಡಂಗಿಲ್ಲ, ಬರೇ ಓದೋದೈತೆ ಅದೈತೆ ಇದೈತೆ ಅಂತ ತಿಂದಿರ್ತಾಳ. ನೀ ನೋಡಿದ್ರೆ ಊರೂರು ಗಣ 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 ಹರಗ್ಯಾಡಕ್ ಹೋಗಿದ್ದಿ, ಒಂದೇನ್ ಕೆಲಸ ಮಾಡಲ್ಲ ಒಂದೇನಿಲ್ಲ. ಏ ನಿನ್ನೆ ಎದಕ್ಲ ನೀ ಕಿರಾಣಿ ಅಂಗಡಿಗೆ ಹೋಗಿದ್ದಿಲ್ಲ ಅಂತಲ್ಲ, ಅವ್ರು ನಿಮ್ಮಪ್ಪ ಫೋನ್ ಹಚ್ಚಿದ್ರು, ನಿಮ್ಮಪ್ಪ ಬಾಯಿ ಬಂದಂಗ ಬೈಯಕತ್ತಿದ್ದ, ಎಲ್ಲಿ ಹರಗ್ಯಾಡಕ್ ಹೋಗ್ಯಾನ ನೋಡ್, ನಾನು ಕೆಲಸ ಹಚ್ಚಿ ಎಲ್ಲ ಒಂದೇನೋ ಒಂದು ಉದ್ದಾರಕ್ಕನ ಅಂದ್ರೆ ಇತ್ ಮತ್ತೆ ದೋಸ್ತರ ಕುಟ್ಟಾಗ ಹರಗ್ಯಾಡಕ್ ಹೋಗ್ಯಾನ ನೋಡ್ ಅಂತಂದ್ ಬೈಯಕತ್ತಿದ್ರು.
ಅಲ್ವೇ ಅವು ಈಗ ಬೇರೆ ನೌಕರಿ ಗೀಕ್ರಿ ಅಂದ್ರೆ ಸಂಡೆಕೊಮ್ಮೆ ಹಾಲಿಡೇ ಇರುತ್ತೆ. ಈ ಕಿರಾಣಿ ಅಂಗಡಿಯಾಗ ಅವನು ಒಂದು ಸಂಡೆಕೊಮ್ಮೆನೂ ಸುಟ್ಟಿ ಕೊಡಲ್ಲ ಅಂತಾರೆ. ಬರೇ 24 ತಾಸು ಕೆಲಸ ಕೆಲಸ ಮಾಡಂದ್ರೆ ಹೆಂಗಾಗತ್ತೆ ಹೇಳಿ ನೀನು ನೋಡೋಣ. ನನಗೂ ಆಸರೆ ಬೇಸರ ಅನ್ನೋದಿರಲ್ಲನ, ನನಗೂ ದೋಸ್ತರು ಒಟ್ಟು ಚಂದ ಖುಷಿಯಿಂದ ಒಟ್ಟು ಅಡ್ಯಾಡೋದು ಪಡ್ಯಾಡೋದಿರಲ್ಲನ. ಈಗೇನಾಯ್ತು, ನಿನ್ನೆ ಹೋಗಿದ್ದಿಲ್ಲ, ಇವತ್ತು ಹೊಂಟಿನಿಲ್ಲ ಈಗ. ಏನು ಒಂಚೂರು ಬ್ಯಾಸರಾಗಿತ್ತು ಬಿಟ್ಟಿದ್ ಬಿಡು, ಅದನ್ನ ಹೇಳೋಕ್ಕಾಗಲ್ಲ ನಾ ಅಪ್ಪಗ. ಒಟ್ಟು ಹೇಳೋ ಒಟ್ಟು ಅಪ್ಪಗ ಇರ್ಲಿ ಬಿಡ್ರಿ, ಏನೋ ಒಟ್ಟು ಬೇಸರ ಇರ್ತದೆ ಬಿಟ್ಟಿರ್ತಾನ ಅಂತಂದು.
ಹ್ಞೂನಪ್ಪ, ಇತ್ತ ನಿನ್ ಕುಟ್ಟಾಗೂ ತಿಳಿಸ್ಕೋಬೇಕು, ಇತ್ತ ನಿಮ್ಮ ಅಪ್ಪನ ಕುಟ್ಟಾಗೂ ತಿಳಿಸ್ಕೋಬೇಕು, ನಡ್ಬರ್ಕೋಬೇಕು. ಈ ಬೇಷ ಆಗ್ಬಿಟ್ಟಿನಿ. ನಿಮ್ಮಪ್ಪ ಬಂದು ನನಗ ಬಾಯಿ ಬಂದಂಗ ಬೈತಾನ, ನೀನ್ ಬಂದು ನನಗ ಹೇಳ. ಸಾಕಾಗಿ ಹೋಗ್ಬಿಟ್ಟೈತೆ ನನಗೆ ಎಲ್ಲರ ಕಾಲಾಗ. ಹೋಗ್ಬಿಡು, ಈಗ ಎದಕ್ಕೆ ಕುಡಿಕೊಂಬಂದ್ ನನ್ನ?
ಯವ್ವ ಯವ್ವ.
ಹ್ಞೂ ಹೇಳ, ಏನ ಅಷ್ಟು ತಮ್ಸಾಕತ್ತಿಲ್ಲ ಏನ?
ಯವ್ವ, ಒಂದ್ 5,000 ರೂಪಾಯಿ ಕೊಡುವೆ, ಒಂಚೂರು ಕೆಲಸ ಐತೆ. ಯವ್ವ, ನೀನ್ ಅಂತಕ್ಕ ಅಲ್ಲಿ ಇಲ್ಲಿ ಕಳಗಂಟಿರುತ್ತಲ್ಲ, ಒಂಚೂರು ಕೊಡುವೆ.
ಹಾ, 5,000 ರೂಪಾಯಿ ಇದಕ್ಕೆ ಲಾಭ ಹಡೆ? ಎದಕ್ ಬೇಕು ನಿನಗೆ 5,000 ರೂಪಾಯಿ? ಅಂತದೇನತ್ಲ ನಿನಗೆ 5,000 ರೂಪಾಯಿ ಖರ್ಚು ಮಾಡಂತದ್ದು? ಏಯಪ್ಪ, ನನ್ನಂತ 5,000 ರೂಪಾಯಿ ಎಲ್ಲಿಂದ ಬರ್ತೈತೆ? ಏಯಪ್ಪ, ನಿಮ್ಮ ಅಪ್ಪನ್ ಕೇಳೋಗು.
ಬೇ, ಅಪ್ಪನ್ ಕೇಳಂಗಿದ್ರೆ ನಿನ್ ಯಾಕೆ ಬಂದ್ ಕೇಳ್ತಿದ್ ನಾನು? ಅಪ್ಪನ್ ಕೇಳಕ್ ಆಲಾರ್ದಕ್ಕ ನಿನ್ ಕೇಳಾಕತ್ತೀನಿ. ಯವ್ವ, ಒಂಚೂರು 5,000 ರೂಪಾಯಿ ಕೊಡ. ನಿಮ್ಮ ಅವನ ಏನ ಗಂಡು ಹುಡುಗ ಹೊಟ್ಟೆನ ಖರ್ಚು ಇರ್ತಾವ.
ಅಲ್ಲ, ಏನ್ ಖರ್ಚು? ಏನ್ ಖರ್ಚು? ಏನ್ ಆ ಹುಡುಗ ಕೂಟ ಮತ್ತೆ ಇಸ್ಪೆಟ್ ಹೊಂಟೇನೆ? ಅಲ್ಲ, ಮತ್ತೇನಾರ ಬೇರೆ ಬೇರೆ ಚಟ ಕಲ್ತಿ ಅನ್ಲ? ನಿಮ್ಮ ಅಪ್ಪನ್ ಕಿವಿ ಏನಾರ ಬಿತ್ತಂದ್ರ ಮೊದಲು ನನ್ನ ಒತ್ತನ, ಆಮೇಲೆ ನಿನ್ನ ಒತ್ತನ. ಅಲ್ಲಲ್ಲ, ಇಂಥವೆಲ್ಲ ಹಲ್ಕಟ್ಟಿಗಿರಿ ಮಾಡ್ಬಿಡಲ್ಲ, ದೋಸ್ತರ ಸವಸ ಬಿಡು, ಅವ್ರು ಸರಿಗಿಲ್ಲ ಅವರು. ಅಲ್ಲ, ಈಗ 5,000 ರೂಪಾಯಿ ಖರ್ಚು ಮಾಡಂತದ್ದು ಏನಿತ್ಲ ನಿನಗ? ಏನ್ ಮಾಡಕತ್ತಿ ನೀನು? ನಿಂದ ತಿಳಿವಲ್ತಲ್ಲ ನಂಗ.
ಯವ್ವ, ಒನ್ ಆ್ಯಂಡ್ ಓನ್ಲಿ ನಾನು ಒಬ್ಬ ಗಂಡಸ್ ಮಗ, ನನ್ನ ಮೇಲೆ ನಿನಗೆ ಇಷ್ಟ ಅನ್ನೋ ಪ್ರೀತಿ. ಈ ಎಲ್ಲರೂ ಅಂತಾರ ಅವುಗಳಿಗೆ ಗಂಡು ಹುಡ್ರ ಮ್ಯಾಗ ಜಗ್ಗಿ ಪ್ರೀತಿ, ತಂದೆಗಳಿಗೆ ಹೆಣ್ಣು ಹುಡ್ರ ಮ್ಯಾಗ ಪ್ರೀತಿ ಅಂತೇಳಿ. ನೀನು ಒಟ್ಟನ ಪ್ರೀತಿ ಮಾಡಲ್ಲ, ಅಪ್ಪನೂ ಮಾಡಲ್ಲ, ನೀನು ಮಾಡಲ್ಲ. ಮತ್ತು ನಾ ಯಾರು ಕೊಟ್ಟೆ ಹೋಗಿ ಹೇಳ್ಬೇಕು ಹೇಳು? ಈಗ ನೀನು ನಾನು ಪ್ರೀತಿ ಮಾಡಲ್ಲ ಅಂದ್ರೆ ಬಿಡು, ಬೇಡ, ನಾನು ಎತ್ತಾಗರ ಮನೆ ಬಿಟ್ಟು ಹೋಗ್ಬಿಡ್ತೀನಿ.
ಹೌದಪ್ಪ, ಗಂಡಸ್ ಮಗ ತಂದು ಬಂದು ಹಾಕಿ ಎಲ್ಲ ಕಂತಿ ಕಂತಿ ನನಗೆ ಎಣಸಕ ರೊಕ್ಕ ಕೊಟ್ಬಿಟ್ಟಿರ್ತೀನಿ ನೋಡು, ಎಣಸಿ ಎಣಸಿ ಇಟ್ಟಿನಿ. ಈಗ ನೀ ಕೇಳಿ ಕೇಳಿದಾಗೆಲ್ಲ ತೆಗೆದು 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 ಕೊಡ್ತೀನಿ. ದೊಡ್ಡ ಗಂಡಸ್ ಮಗ, ದುಡಿದು ಒಂದ್ ಏನು ಹೌದನ್ನೋದಿಲ್ಲ, ದೊಡ್ಡ ಅಂಜಿಕೆ ತೋರಿಸ್ತಾನ. ಏ ಹೋದ್ರಕ್ಕಿ ಹೋಗ್ಲಾ, ಅದೇನು ಅಂಜಿಕೆ ತೋರಿಸ್ತೀನಿ. ಆ ಮಗಳದಳ ಹೋಗಿ ಬಂಗಾರದಂಗ ಆ ಸಾಲಾಗೆಲ್ಲ ಶನಿತ ದುಡ್ಡು ತಂದು ಹಾಕ್ತೈತೆ, ನಮ್ಮನವ್ರ ಜಪ ಮಾಡ್ಕೊಂತ ಹೋಗು. ಇದು ದೊಡ್ಡ ಆಸ್ತಿ ಕೇಸ್ಲೆ ಬರೀತೀನಿ ಕುಂದ್ರಂತೆ ಅವಾಗ.
ಯವ್ವ ಬೇ, ಯವ್ವ ಪ್ಲೀಸ್ ಬೇ, ಪ್ಲೀಸ್ ಬೇ. ಯಾವ ಬಾಣ ಬಿಟ್ರು ನೀವು ವಾಪಸ್ ನನಗೆ ತಿರುಗಿ ಬಾಣ ಕೊಡ್ತೀರಿ. ಬೇಸ್ ಕಲ್ತ್ಬಿಟ್ರಿ ಇದೊಂದು. ಯವ್ವ ಪ್ಲೀಸ್ ಬೇ, 5,000 ಕೊಡ.
ಅಲ್ಲಲ್ಲ, ನೀನೇನ್ ನನ್ನೇನ ಇದನ್ ಮಾಡೇನ? ನಿಮ್ಮಪ್ಪ ನೋಡ್ತಿಲ್ಲ, ಒಂದೊಂದ್ ರೂಪಾಯಿ ಕೊಟ್ರು ಅದಕ್ಕೆ ಲೆಕ್ಕ ಹಚ್ಚಿ ಕೊಡ್ಬೇಕು ನಾನು. ಒಂದ್ ಸಂತಿ ಕೊಟ್ರು ಒಂದ್ ಏನಾದ್ರೂ ನೋಡ್ತಿಲ್ಲ. ಈ ನನ್ನಂತೆಗೆ ಎಲ್ಲಿಂದ ಬರ್ತಾವಯ್ಯಪ್ಪ, ನೀನ ನೋಡ್ತೀಯಲ್ಲ, ಇಲ್ಲಲ್ಲ ನನ್ನಂತಲೇ.
ಯವ್ವ ನೋಡ್ಬೇ.
ಯಾ ನೋಡೋದಿಲ್ಲ ಪಡೋದಿಲ್ಲ, ಇಲ್ಲಂದ್ರಿಲ್ಲ, ಹೋಗತ್ತಾಗ.
ಅಲ್ಲ, ನಿನ್ನೆ 5,000 ರೂಪಾಯಿ ಸಾಲ ಮಾಡಿಬಿಟ್ಟಿನಿ. ಈಗ ನೋಡಿದ್ರೆ ಅದು ಕೇಳ್ತಾನ, ಏನಂತ ಮಾಡ್ಲನ್ನ, ಹೆಂಗೆ ಮಾಡ್ಲಿ ಈಗ? ಕಿರಾಣಿ ಅಂಗಡಿಗೆ ಒಂದು ಹೋಗ್ಬೇಕು ಕೆಲ್ಸಕ್ಕೆ. ಹಾಂ, ಕಿರಾಣಿ ಅಂಗಡಿಯಾಗ ಹೆಂಗ ಅಲ್ಲಿ ರೊಕ್ಕ ಪಕ್ಕ ಕೊಡೋದು ನಾನು ಮತ್ತು ಸಾವ್ಕಾರ ನನ್ನ ಮ್ಯಾಗ ಬಿಟ್ಟು ಒಂದೊಂದ್ಸಲ ಹೋಗಿರ್ತಾನಲ್ಲ, ಅವಾಗ 5,000 ರೂಪಾಯಿ ಹೆಂಗಾರ ತೊಗೊಂಡ್ರೆ ಅದಕ್ಕೇನು ಗೊತ್ತಾಗುತ್ತೆ? ನಾನೀಗ ಎಷ್ಟು ಮಾಲ್ ಕೊಟ್ಟಿನಿ, ಎಷ್ಟು ಖರ್ಚಾತು, ಎಷ್ಟು ಬಂತು ಅಂತ ಗೊತ್ತಾಗಲ್ಲ. ಅದು ಬರೋವರೆಗೂ ಒಂದು 5,000 ಅಂತಂದ್ರೆ ಹಾಗೆ ಆಗುತ್ತೆ ಕಲೆಕ್ಷನ್. ಅದು 5,000 ರೂಪಾಯಿ ಕಿಸ್ತಾಗ ಇಟ್ಕೊಂಡ್ಬಿಡ್ತೀನಿ, ಯಾವ ಗಿರಾಕಿ ಬಂದಿಲ್ಲ ಅಂತ ಹೇಳ್ಬಿಡ್ತೀನಿ. ಆತು, ಅಷ್ಟ ಮಾಡ್ತೀನಿ ತಡಿ.
ಅಲ್ಲ ರಮೇಶ್ ಇಷ್ಟೊತ್ತಾತು ಇನ್ನ ಬರ್ಲಿಲ್ಲಲ್ಲ ಮನೆಗೆ, ಯಾಕಿರ್ಬೋದು? ಏನಾರ ಜಾಬ್ಗೆ ಸಿಕ್ಕ ಕೆಲಸ ಕೆಲಸ ಮುಗಿಸ್ಕೊಂಡು ಬರಕತ್ತಾನ ಏನ? ಅಥವಾ ಮತ್ ನನಗೆ ಇವನ್ ತರ್ಬೇಕಂತೇಳಿ ಏನಾರ ಸಾಲ ಪಲ್ಲ ಕೇಳೋ ಸಲ ಏನಾರ ಲೇಟ್ ಆಗಕತ್ತಿತ್ತೋ ಏನ? ಇಷ್ಟೊತ್ತಾತು ಇನ್ನ ಬರ್ಲಿಲ್ಲ. ಹಾ ರಮೇಶ್ ಬಂದೆ, ನಾನು ಇಂದ ದಾರಿ ಕಾಯಕತ್ತಿದ್ದೆ. ಯಾಕೆ ಲೇಟ್ ಆತು? ಇಷ್ಟೊತ್ತೇಕ್ ಮಾಡಿದಿ? ಅದೇ ಮುಂಜಾನೆ ಹೋಗೋ ಮುಂದೆ ಜಾಬ್ ಹುಡ್ಕೊಂಡು ಹೋಗ್ತೀನಿ, ಒಂದ್ ಯಾವ್ದಾರ ಮಾಡ್ಕೊಂಡು ಇವತ್ತು ಸಿಕ್ಕರೆ ಮಾಡೇ ಬರ್ತೀನಿ ಅಂದಿದ್ದಲ್ಲ, ಜಾಬ್ ಏನಾರ ಸಿಕ್ತಾ?
ಅದು ಮೀನಾ, ಇಲ್ಲ, ಸಿಗಲಿಲ್ಲ. ಎಲ್ಲ ಭಾಳ ಟ್ರೈ ಮಾಡಿದೆ, ಇಡೀ ದಿವಸ ಓಡಾಡಿದೆ, ಆದರೆ ನನಗೆ ಯಾವುದೂ ಜಾಬ್ ಸಿಗಲಿಲ್ಲ. ಅದಕ್ಕೆ ಬೇಜಾರಾಗಿ ಬಂದೆ.
ಏನ, ಹೌದಾ? ಯಾವ ಕೆಲಸನೂ ಸಿಗ್ಲೇ ಇಲ್ಲ ನಿನ್ಗೆ? ಅಲ್ಲ, ನೀನು ಓದಿದ್ದಕ್ಕೆ ಯಾವ್ದಾದ್ರು ಒಂದಾದ್ರೂ ಸಿಗ್ಲಾರ್ದಂಗೆ ಹೆಂಗಿರಕ್ ಸಾಧ್ಯ? ನೀನು ಟ್ರೈ ಮಾಡಿಯೇ ಇಲ್ಲ, ಕರೆ ಹೇಳು.
ನನಗೇನು ನಿನ್ನ ಕುಂಟಾಗ ಸುಳ್ಳು ಹೇಳಿ ಅನಿಸ್ಕೋಬೇಕಂತ ಏನಾರ ಆಸೆ ಐತೆನ? ನಾನು ನಿಜವಾಗೂ ಎಲ್ಲ ಟ್ರೈ ಮಾಡಿ ಸಾಕಾಗಿ ಸುಸ್ತಾಗಿ ಕಣ್ಗಾಯಿ ನೀರಾಗಿ ಮನೆಗೆ ಬಂದೀನಿ. ಈಗ ಹೊಟ್ಟೆರ ಹಸ್ತೈತಿ, ಒಂದು ತುತ್ತು ಊಟ ಮಾಡೋಕ್ಕೂ ರೊಕ್ಕ ಖರ್ಚು ಮಾಡ್ಲಾರ್ದಂಗೆ ಬಸ್ ಚಾರ್ಜ್ ಬರತ್ತಂತ ಇಟ್ಕೊಂಡು ಹಂಗೆ ಹೋಗಿ ಬಂದೀನಿ. ಎಲ್ಲಿಂದ ಬರುತ್ತೆ ರೊಕ್ಕ ನನಗೆ? ನನಗೂ ದುಡಿಬೇಕು, ಈಗ ನೀನು ಬೇಕಿದಿ, ನೀನು ನೋಡ್ಕೋಬೇಕಲ್ಲ ನಾನು. ಅದಕ್ಕಾದ್ರೂ ನಾನು ದುಡಿಯೋಕೆ ಹೋಗ್ಬೇಕಲ್ಲ, ಅದಕ್ಕೆ ಹೋಗಿದ್ದೆ. ಆದ್ರೆ ಏನು ಮಾಡಲಿ, ನಾನು ಓದಿದ್ದು ಬಕ್ ಬರ್ಲೆ ಬಡದು. ಈಗ ನೋಡು, ಈ ಏನಿಲ್ಲ ನನ್ನ ಜೀವನಕ್ಕೆ ಒಂದು ನೌಕರಿ ಸಿಗೋಲ್ ತಣೆ ಬರಕ್ಕೆ. ಓದೋ ವಯಸ್ಸಿನಾಗ ನೆಟ್ಟು ಓದಲಿಲ್ಲ, ಅವಾಗ ದಿಮಾಕ್ ಮಾಡಿ ಅಡ್ಡಾಡಿ ಶೋಕಿ ಮಾಡಿ ನೆಟ್ಟು ಓದ್ಲಾರ್ದಂಗೆ ಏನೇನೋ ಮಾಡಿ ಅವಾಗ ಹಾಳು ಮಾಡ್ಕೊಂಡು ಜೀವನ ಈಗ ಪಶ್ಚಾತ್ತಾಪ ಅನ್ಭವ್ಸಂಗಾಗೈತಿ. ಅದಕ್ಕೆ ದೊಡ್ಡವ್ರು ಹೇಳ್ತಾರಲ್ಲ, ಓದೋ ವಯಸ್ಸಿನಾಗ ಓದ್ಬೇಕು, ಮಾಡೋ ವಯಸ್ಸಿನಾಗ ಏನಿರುತ್ತೆ ಅದು ಮಾಡ್ಲೇಬೇಕಂತೇಳಿ. ಈಗ ಹಣೆ ಹಣೆ ಬಡ್ಕೊಂಡ್ರೆ ಇದಕ್ಕೆ ಬರ್ತ ಹಂಗಾತ್ ನನ್ನ ಜೀವನ. ಈಗ ಎಲ್ಲ ನೆನಪು ಹಾಕತ್ತಾವ. ಅವಾಗ ನಾನು ನೆಟ್ಟು ಓದಿ ಎಲ್ಲ ಇಂಜಿನಿಯರ್ ಗಿಂಜಿನಿಯರ್ ಅದು ಇದಾಗಿದ್ರೆ ಎಷ್ಟು ಇದಿರ್ತಿತ್ತು. ಈಗ ಈಗ ಅಂದ್ರು ಆಡ್ಕೊಂಡ್ರು ಬೈಕೊಂಡ್ರು ಏನು ಮಾಡೋಕ್ಕಾಗತ್ತೆ ಅಷ್ಟೇ.
ಅಲ್ಲ, ಮತ್ತೆ ಯಾರ್ದ ಅಂತ ಸಾಲನಾರ ಕೇಳಿ ನಂಗೆ ರೊಕ್ಕ ಕೊಡ್ತೀನಿ ಡ್ರೆಸ್ ಗಿಸ್ ತರಕ ಅಂತ ಹೇಳಿದ್ದೆಲ್ಲ, ಅದನ್ನಾದ್ರೂ ಇಸ್ಕೊಂಬಂದೆ?
ನನ್ನ ಮಸಡಿಗೆ ಸಾಲ ಬೇರೆ ಕೊಡ್ತಾರೆ. ಯಾಕಂದ್ರೆ ತೀರ್ಸಕ್ಕೆ ನನ್ನ ಕೈಗೆ ಏನು ಉದ್ಯೋಗ ಐತೆ ಏನೈತಿ, ಏನು ಮಾಡಿ ನಾನು ತೀರಿಸ್ತೀನಿ ಅಂತ ನನಗೆ ಸಾಲ ಕೊಡ್ತಾರೆ. ಯಾರು ಸಾಲನೂ ಕೊಡಲಿಲ್ಲ, ಯಾವ ದೋಸ್ತರು. ಹಂಗೆ ಸುಮ್ಮನೆ ಬಂದು ಮತ್ತೇನು ಮಾಡಲಿ?
ಮತ್ತೆ ಈಗ ಏನ್ ಮಾಡೋದೀಗ?
ಮತ್ತೇನು ಮಾಡೋದಂದ್ರೆ, ಅಲ್ಲ ಮೀನಾ, ಈಗ ನಿನ್ನ ಮನೆಗೆ ಸೊಸೆಯಾಗಿ ಬಂದಿದ್ದಿ, ಅವನ ಜೊತೆಗೆ ಅಪ್ಪನ ಜೊತೆಗೆ ತಂಗಿ ಜೊತೆಗೆ ಅಡ್ಜಸ್ಟ್ ಆಗು, ಚಂದಾಗಿ ಪ್ರೀತಿಲಿ ಅಂತ ಎಲ್ಲ ಕೂಡ ಹೊಂದಾಣಿಕೆ ಮಾಡ್ಕೊಂಡು ಕೆಲಸ ಮಾಡೋದು ಅದು ಮಾಡು. ಆಗ ಅವರೇ ಮನಸ್ಸು ಕರಗುತ್ತೆ, ಅವಾಗ ಅವರೇ ನಿನಗೆ ಎಲ್ಲಾನು ಏನು ಬೇಕೆಲ್ಲ ಕೊಡಿಸ್ತಾರೆ. ಈ ಪ್ರತಿಯೊಂದಕ್ಕೂ ನೀನು ಅವ್ರ ಕೂಟ ಜಗಾಡಿ ನನಗೆ ಆಗಲ್ಲ ಅಂದು ಅಷ್ಟು ನನ್ನ ಮೇಲೆ ಡಿಪೆಂಡ್ ಆದ ನಾನು ಏನಂತ ಮಾಡೋಕ್ಕಾಗತ್ತೆ ಹೇಳು? ಈಗ ಒಬ್ಬ ಹೆಣ್ಮಗಳು ಸೊಸೆಯಾಗಿ ಬಂದ್ಮೇಲೆ ಮನೆ ಮಾಡ್ಬೇಕೋದಿಲ್ಲ ಕೆಲಸನ, ಮತ್ತೆ ಅದೇ ಪ್ರಕಾರ ಮಾಡು ಅಂದ್ರೆ ಅವ್ರಿಗೂ ಖುಷಿ ಆಗುತ್ತೆ. ನೀನು ನಾನೇನು ಮಾಡೋಕ್ಕೊಲ್ಲೆ, ನಾನು ಮನೆ ನನ್ನ ಜೊತೆಗೆ ಒಂದು ಇರ್ತೀನಿ, ಸೊಸೆಯಾಗಿ ಇರ್ತೀನಿ, ಆದ್ರೆ ಮನೆಯೊಳಗೆ ಸೊಸೆ ಕರ್ತವ್ಯ ಮಾಡಲ್ಲ ಅಂದ್ರೆ ಈಗ ಯಾರಿಗಾದ್ರೂ ಸಿಟ್ಟು ಬರುತ್ತಿಲ್ಲ ಈಗ.
ಇಲ್ಲ ಇಲ್ಲ, ನನಗೆ ಆಗಂಗಿಲ್ಲ. ಈ ಮನೆ ಕೆಲಸ ಕೆಲಸ ಮಾಡಿ ರೂಢನೂ ಇಲ್ಲ ನಂಗೆ. ನಮ್ಮ ಮನೆಯೊಳಗೆ ನಮ್ಮ ಅಪ್ಪ ನಮ್ಮಮ್ಮ ನನಗೆ ಹಚ್ಚಿಲ್ಲ. ನಾನು ಅಲ್ಲಿ ಹಿಂಗೆ ಇದ್ದೆ, ಈಗ ಹಂಗೆ ಇರ್ತೀನಿ. ನನಗೆ ಏನು ಮಾಡೋಕ್ಕೂ ಬರಲ್ಲ, ನಾನು ಮಾಡೋದು ಇಲ್ಲ. ನಾನೇ ಏನಾದರೂ ಜಾಬಿಗೆ ಯಾವ್ದಾದ್ರು ಟ್ರೈ ಮಾಡ್ತೀನಿ. ನಾಳೆ ನಾನು ಹೋಗ್ತೀನಿ, ನಾನು ಹೋಗಿ ನಾನು ಒಂದು ಜಾಬ್ ಮಾಡ್ತೀನಿ. ನಿನಗೆ ಯಾವಾಗ ಸಿಗುತ್ತೆ ಸಿಗಲಿ, ಆದ್ರೆ ಈಗ ನನ್ಗೆ ಅರ್ಜೆಂಟ್ ಒಂದು ಜಾಬ್ ಬೇಕಲ್ಲ. ಸರಿ, ಇಬ್ರು ಜಾಬ್ ಮಾಡಿದ್ರಂತೂ ಇನ್ನೂ ಅನುಕೂಲ ಆಗುತ್ತೆ. ಈಗ ನಾನು ಟ್ರೈ ಮಾಡ್ತೀನಿ ತಗೋ.
ಏನು ನೀನು ಜಾಬ್ ಮಾಡದ? ನಮ್ಮ ಮನ್ಯಾಗ ನಮ್ಮ ಅಪ್ಪ ನಮ್ಮವ್ವ ಇಷ್ಟಪಡಲ್ಲ ಮನ್ಯಾಗ ಹೆಣ್ಮಕ್ಳನ್ನ ಹೊರಗೆ ಕಳ್ಸಕ್ಕೆ. ಹಂಗೆ ಜಾಬ್ ಮಾಡಂಗೆ ನಮ್ಮ ತಂಗಿ ಓದ್ ಮುಗಿಸಿದ್ಲು, ಆಕಿನ ಕಳಿಸ್ತಿದ್ರಿಲ್ಲ. ಹಂಗೆಲ್ಲ ನಮ್ಮ ಮನ್ಯಾಗ ಹೆಣ್ಮಕ್ಳನ್ನ ಹೊರ ಬಿಡಲ್ಲ. ಬೇಡ, ನಾನು ಏನಾರು ನೋಡ್ತೀನಿ ಸುಮ್ಮನಿರು.
ಹಂಗಂದ್ರೆ ಹೆಂಗ ರಮೇಶ, ನಿನಗೂ ಜಾಬ್ ಸಿಗ್ವಲ್ತು, ನನಗೂ ಹೋಗ್ ಬಿಡಂಗಿಲ್ಲ ಅಂತಿದ್ದಿ. ಈಗ ನಾನು ಬಿಟ್ಟು ಜಾಬ್ ಮಾಡ್ಕೊಂಡು ನೀನು ಜಾಬ್ ಮಾಡಿದ್ರೆ ಮನೆಗೆ ಅನುಕೂಲ ಅಲ್ಲ. ನಾನು ನಿಮ್ಮ ತಂಗಿ ಮನೆಗೆ ರೊಕ್ಕ ಕೂಡಿಸಿಡಕ್ಕಾಗತ್ತೆ. ಒಬ್ರು ಒಂದು ನಂದು ಮೇಂಟೈನ್ ಮಾಡ್ಕೊಂಡು ನಂಗೆ ಮಾಡಿದ್ರೆ ಇನ್ನೂ ಉಳಿಯಷ್ಟು ಪೇಮೆಂಟ್ ಇದೇ ಇರುತ್ತೆ, ಮನೆಗೆ ಖರ್ಚು ಬರುತ್ತೆ. ನಿಂದು ಎಲ್ಲ ಇದನ್ನ ಒಳ್ಳೇದಲ್ಲ ಮನೆಗೆ. ನಿನಗೆ ಯಾವಾಗ ಸಿಗುತ್ತೆ ಸಿಗ್ಲಿ. ಈಗ ನಾನೇನು ಅರ್ಜೆಂಟ್ ಮಾಡಲ್ಲ. ಈಗ ನನ್ಗಂತೂ ನಿನ್ಕಿಂತ ಜಾಸ್ತಿ ನಾನು ಇದನ್ನ ಮಾಡೀನಿ. ನೀನು ಬ್ಯಾಕ್ ಉಳಿಸ್ಕೊಂಡು ಬ್ಯಾಕ್ ಉಳಿಸ್ಕೊಂಡು ಎಲ್ಲ ಇದೆ, ಆದ್ರೆ ನಾನು ಹಂಗಿಲ್ಲ, ನಂಗೆ ಸಿಕ್ಕ ಸಿಗುತ್ತೆ ಜಾಬ್.
ಏನೋ ನೋಡಂತ ವಿಚಾರ ಮಾಡೋಣ. ಈಗ ಯಾಕದೆಲ್ಲ? ಬಾ, ಹೊಟ್ಟೆ ಸತ್ ಮೊದ್ಲು ಊಟಕ್ಕೆ ನೀಡು ಬಾ.
ಅಮ್ಮ, ಅಲ್ಲಿ ಬಾವಿ ಕಟ್ಟಿಗೆ ಒಂದಿಷ್ಟು ಬಾಂಡೆ ಅದಾವ ನೋಡ್ರಿ, ಅವಿಷ್ಟೇ. ಅವು ಬಾಂಡೆ ತಿಕ್ಕಿದ್ಮೇಲೆ ಎಲ್ಲ ಕೆಲಸ ಮುಗಿತೈತಲ್ಲ, ಹೋಗೋ ಮುಂದೆ ಒಂದಿಷ್ಟು ಅನ್ನ ಸಾರು ಐತ್ರಿ, ಮನೆಗೆ ಒಯ್ತೀರೇನ್ರಿ? ಹಾ, ಐತೆನವ, ಆತ ಕೊಡು, ಮನೆಗೆ ಒಯ್ತೀನಿ ತಗೋರವ. ಯಾಕ ನಂಗೂ ಇವಾಗ ನಿನ್ನಿಲಿಂದ ಮೈಯಾಗ ಒಂಚೂರು ಸುಸ್ತ ಆಕತ್ತಿತ್ತು. ಹೋಲ್ಬಿಡು, ನನ್ನ ಮಗಗ ಆಕತಿ, ಮತ್ತೆ ಹೋಗಿ ಮಾಡಕ್ ಆಗವಲ್ತವ ಕೈಲೆ, ಅದನ್ನ ಉಣ್ತಾನ. ಆತು ಕೊಡು ಯವ್ವ, ಪುಣ್ಯ ಬರತ್ತೊಟ್ಟು.
ಆ, ಯಾಕ ತಲೆ ತಿರ್ಗಾಕತ್ತೈತಲ್ಲ, ಕಣ್ಣೆಲ್ಲ ಕತ್ಲಾಕತ್ತೈತಿ. ಯವ್ವ, ಏನಾಗತ್ತೈತೆ ನನಗ? ಆ ಆ ಅಯ್ಯೋ ಅಮ್ಮ, ಅಮ್ಮ, ಇದಕ್ಕೆ ಬಿದ್ರಲ್ಲ, ಏನಾತ? ಅಯ್ಯೋ ಅಯ್ಯೋ ಅಮ್ಮ, ಏನಾತ್ರಿ ನಿಮಗ? ಏನಾತ್ರಿ ಅಮ್ಮ, ಆರಾಮದಿರಲ್ರಿ? ಯಾಕ್ರಿ? ಅಯ್ಯೋ ಪಾಪ, ವಯಸ್ಸಾದ ಜೀವ ಮಾಡು ಮಾಡು ಅಂದ್ರೆ ಎಲ್ಲಿ ತನಕ ತಡಿತೈತಿ? ಅಲ್ಲ, ಊಟ ಗೀಟ ಏನಾರ ಮಾಡಿದ್ರ ಇಲ್ಲ? ಏ ಬೋಳತ್ತೆ ಬಿದ್ದಾರ, ಏನ್ ಮಾಡ್ಲಿ ಈಗ ನಾನು? ಅಮ್ಮ ಅಮ್ಮ ಅಮ್ಮ, ಒಂಚೂರು ಎದ್ದೇಳ್ರಿ, ಕಣ್ಬಿಡ್ರಿ. ಇಲ್ಲಿ ನೋಡ್ರಿ ಅಮ್ಮ ಒಂಚೂರು. ಆ, ಆ, ಇಲ್ಲ, ಏನಾಗಿಲ್ಲ, ಆರಾಮದೇನಿ ಆರಾಮದೇನಿ. ಅಮ್ಮ ಬರ್ರಿ, ಒಂಚೂರು ಪಾನ್ಕ ಏನಾರು ಮಾಡ್ಕೊಡ್ತೀನಿ, ಕುಡಿ ಬರ್ರಿ. ಬೇಡ, ಬಾಂಡ ಏನು ತಿಕ್ಕ ಬೇಡ, ಮನೆಗೆ ಹೋಗಿ ಒಂದ್ ಸ್ವಲ್ಪ ಮುಕ್ಕೊಂಡು ಆರಾಮ್ ತಗೋರಿ. ಅದ ಅನ್ನ ಸಾರು ಕೊಡ್ತೀನಿ, ನಿಮ್ಮ ಮಗ ಕೊಟ್ಟು ಊಟ ಮಾಡ್ರಿ. ಬರ್ರಿ, ನೀವು ಒಂಚೂರು ಏನೋ ತಿಂದ ಹೋಗ್ಬರ್ರಿ, ಹಂಗ ಹೋಗ್ಬಿಡ್ರಿ ಖಾಲಿ ಹೊಟ್ಟೆಲೆ. ಒಂದೆರಡು ಗುಳಿಗೆ ಕೊಡ್ತೀನಿ ಬರ್ರಿ, ಗುಳಿಗೆ ತಗೊಂಡು ಹೋಗಿ ಮನ್ಯಾಗ ಮುಕ್ಕೊಂಬಿಡು ಬರ್ರಿ, ಆರಾಮಾಕಿರಿ. ಎದ್ದೇಳ್ರಮ್ಮ, ಮೆಲ್ಕೆ ಎದ್ದೇಳ್ರಿ.
ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು, ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. BA BSc BCom ಮಾಡಿ, BA BSc BCom ಮಾಡಿ, ಕೆಲಸವೇ ಸಿಗದೆ ದಿನ ದಾಡಿ, ಕೆಲಸವೇ ಸಿಗದೆ ದಿನಾಲೆ ದಾಡಿ, ಎಲ್ಲರ ಕೈಲೂ ಉಗಿಸಿಕೊಳ್ಳು ಎಷ್ಟು ಬಾಡಿಗಳು. ದಿವಾನ್ ಚಾಕರಿ ಇವರಿಗೆ ಸಿಗಲ್ಲ, ದಿವಾನ್ ಚಾಕರಿ ಇವರಿಗೆ ಸಿಗಲ್ಲ, ಜವಾನ್ ಚಾಕರಿಗೆ ಇವರೇ ಹೋಗಲ್ಲ, ಜವಾನ್ ಚಾಕರಿಗೆ ಇವರೇ ಹೋಗಲ್ಲ. ಅಲ್ಲೋ ಇಲ್ಲ, ಇಲ್ಲೋ ಇಲ್ಲ, ಎಲ್ಲೋ ಇಲ್ಲದ ಅಂತರ ಪಿಶಾಚಿಗಳು. ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. ಸಟೆದು ತೆಗೆಯಲು ಯೋಗ್ಯತೆ ಇಲ್ಲ, ರಿಸರ್ವೇಶನ್ ಇವರ ಜಾತಿಗೆ ಇಲ್ಲ, ಲಂಚ ಕೊಡುವುದಕ್ಕೆ ದುಡ್ಡೇ ಇಲ್ಲ, ಇನ್ಫ್ಲೂಯೆನ್ಸ್ ಮಾಡಲು ಯಾವ ಮಿನಿಸ್ಟ್ರು ಗೊತ್ತಿಲ್ಲ. ಈ ಪ್ರಕಾರವಾಗಿ ಯಾವುದು ಇಲ್ಲದೆ ಕೆಲಸ ಸಿಗಲ್ಲ, ಒಟ್ಟಲ್ಲಿ ಇವರಿಗೆ ಭವಿಷ್ಯವೇ ಇಲ್ಲ. ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು, ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. BA BSc BCom ಮಾಡಿ, ಕೆಲಸವೇ ಸಿಗದೆ ದಿನಾಲೆ ದಾಡಿ, ಎಲ್ಲರ ಕೈಲು ಮುಗಿಸಿಕೊಳ್ಳು ನೇಷ್ಟು ಬಾಡಿಗಳು.